ಇವನು ದಿಲೀಪ್ ಅಂತ. ಇವ್ರ ಮನೆ ನೀರಲ್ಲಿ ಹೋಯ್ತು, ಶಿರೂರ್ ಗುಡ್ಡದಲ್ಲಿ ಇತ್ತು. ಪಾಪ ಈ ವಿದ್ಯಾರ್ಥಿ ಇದೇ ಸ್ಕೂಲಲ್ಲಿ ಕಲಿತಾ ಇದ್ದ. ಅವ್ರ ತಾಯಿ, ಅವ್ರ ಅಮ್ಮ ಅಲ್ಲಿ ಕೂತ್ಕೊಂಡಿದ್ದಾರೆ. ಅವ್ರ ಅಮ್ಮ ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇದ್ದಿ ತಮ್ಮ? ಏಳನೇ ಕ್ಲಾಸಲ್ಲಿ ಓದ್ತಾ ಇದ್ದ. ಪಾಪ ಇವತ್ತು ಇವನ ಮನೆ ನೆಲಸಮ ಆಗಿದೆ. ಇಲ್ಲಿಯ BO, ಈ ಕ್ಷೇತ್ರದ BO ಇವ್ರಿಗೆ ಹೇಳಿದಾರಂತೆ, ಈ ಹುಡುಗನಿಗೆ, ದೇವರಾಜ್ ಅರಸ್ ಶಾಲೆಯಲ್ಲಿ ನೀನು ಕಲಿ, ನಾವೆಲ್ಲ ನಿನಗೆ ಸಹಾಯ ಮಾಡ್ತೇವೆ ಅಂತ ಹೇಳ್ಕೊಂಡು ಹೇಳಿದಾರಂತೆ. ಅದಕ್ಕೆ ನನಗೂ ಕೂಡ ಖುಷಿ ಆಯಿತು. ಈ ವಿದ್ಯಾರ್ಥಿ ನಾಳೆ ಆ ಸ್ಕೂಲಲ್ಲಿ ಕಲ್ತ್ಕೊಂಡು ಒಂದು ಒಳ್ಳೆ ಒಂದು ಹುದ್ದೆ ತಗೊಳ್ಳಿ, ನಮ್ಮ ಇಡೀ ಜಿಲ್ಲೆಗೆಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಹೆಸರು ತರಲಿ ಅಂತ. ಯಾಕಂದ್ರೆ ಈ ವಿದ್ಯಾರ್ಥಿ ಕೂಡ ನೀರಲ್ಲಿ ಹೋಗ್ತಾ ಇದ್ದಂತೆ. ನೀನು ಆ ದಿವಸ ಎಲ್ಲಿದ್ದಿ? ಆ ಗುಡ್ಡ ಕುಸಿಬೇಕಾದ್ರೆ ಎಲ್ಲಿದ್ದಿ? ರೋಡಲ್ಲಿದ್ದಿ?
ಹಳೆ ಸೈಡ್ ರೋಡ್.
ಹಾ, ಅಲ್ಲಿದ್ದಿ. ಆಮೇಲೆ ಗುಡ್ಡ ಕುಸಿಬೇಕಾದ್ರೆ ನೋಡಿದಿ ನೀನು? ನೀರು ಬಂತಾ? ಹೆಂಗ್ ಬಂತು ನೀರು?
ಹಿಂಗ್ ತೆರೆ.
ತೆರೆ ಬಂತಾ? ಆಮೇಲೆ ಆ ಟೈಮಲ್ಲಿ ನೀನು ಓಡೋದಿಯಾ? ಎಲ್ಲಿ ಓಡೋದಿ?
ಅಲ್ಲೇ ರೈಲ್ವೆ ಬ್ರಿಡ್ಜ್ ಇತ್ತು, ಅಲ್ಲಿ ಹೋಗಿ.
ರೈಲ್ವೆ ಬ್ರಿಡ್ಜಲ್ಲಿ ಹತ್ಕೊಂಡಿ? ಹಾ ಹಾ. ಮತ್ತೆ ಯಾರಿದ್ರ ಅಲ್ಲಿ ನಿನ್ನ ಆಜು ಬಾಜು ಯಾರಿದ್ರ?
ನಮ್ಮ ಅಪ್ಪ ಇದ್ರು.
ಅಪ್ಪ ಏನ್ ಮಾಡಿದ್ರು? ಅಪ್ಪನೂ ಓಡಿದ್ರ? ನೀನ್ ಕರ್ಕೊಂಡು ಹೋದ್ರ, ಓಡೋದ್ರ?
ನಾ ಮುಂದೆ ಓಡಿದೆ, ಅವ್ರು ಹಿಂದೆ ಬರ್ತಿದ್ರು.
ಹಾ, ನಿಮ್ ಮುಂದೆ ಓಡ್ದಿ, ಅವ್ರು ಹಿಂದೆ ಬರ್ತಾ ಇದ್ರು. ತಂಗಿ ಇದ್ಲಾ?
ಹಾ, ಅದು ಹಿಂದೆ ಇದೆ.
ತಂಗಿ?
ಹಾಸ್ಪಿಟಲ್ ಇದ್ರು.
ಹಾ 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 ಹಾ. ಆ ತಂಗಿನೂ ಓಡ್ ಬಂದ್ಲಾ? ಹಾ.
ಇಲ್ಲ, ಅವರೆಲ್ಲ ನೆರೆ ಬಂದು ಅವರಿಗೆಲ್ಲ ಹೀಗೆ ಮೇಲ್ಗಡೆ ಹಾಕಿ ಹೋದ್ರು.
ಅವ್ರ ಮೇಲ್ಗಡೆ ಹೊತ್ತಾಕೊಂಡು ಹೋಯ್ತು ತೆರೆ.
ಹೊತ್ತಾಕೊಂಡು ಹೋಯ್ತು.
ನಿಮ್ಗೆ ಎಷ್ಟು ಮಕ್ಕಳು?
ನಮ್ಗಿಬ್ರು.
ಒಂದು ಹುಡುಗ, ಒಂದು ಹುಡುಗಿ.
ಹಾ, ಮತ್ ನಮ್ಮ ಭಾವನ ಹುಡುಗಿ, ಮತ್ತಿಬ್ರು ಇದ್ದಾರೆ.
ಇವ್ರ ತಂದೆ ಏನ್ ಮಾಡ್ತಾ ಇದ್ದಾರೆ?
ಡ್ರೈವರ್.
ಡ್ರೈವರ್ ಆಗಿದ್ದಾರೆ. ಹೌದಾ? ಈಗ ಮನೆ ಎಲ್ಲ ಹೋಯ್ತು ನಿಮ್ದು. ಅಲ್ಲಿ ಏನಾಗಿದೆ ಈಗ? ಈಗ ನೋಡಿದ್ರೆ ಆ ಸ್ಪಾಟಿಗೆ ಹೋಗ್ಲಿಲ್ಲ, ನಿಮ್ಮ ಮನೆ ಇದ್ದ ಕಡೆ ಏನು ಹೋಗ್ಲಿಲ್ಲ ಇನ್ನು ಇನ್ನುವರೆಗೆ.
ಭೂಮಿ ತರ ಆಗ್ಬಿಟ್ಟಿದೆ ಮನೆ.
ಭೂಮಿ ತರ ಆಗಿದೆ ಎಲ್ಲ, ಮಣ್ಣೆಲ್ಲ ಬಿದ್ಕೊಂಡು.
ಎಲ್ಲ ಏನಿಲ್ಲ.
ನಿಮ್ದೆಲ್ಲ ಬಂಗಾರ ಬಿಂಗಾರ ಎಲ್ಲ ಇತ್ತು, ಎಲ್ಲ ಹೋಯ್ತು ಅಂದ್ರೆ. ಎಷ್ಟು ಜನರದ್ದು ಹೋಗಿದೆ ಮನೆ?
ಮನೆಯಲ್ಲಿ ಐದು ಮನೆ ಪೂರ್ತಿ ಹೀಗೆ ಹೋಗಿದೆ.
ನೆಲ ಸಮಾನ ಆಗಿದೆ.
ಹೌದು.
ಐದು ಮನೆ ನೆಲ ಸಮ ಆಗಿದೆ, ಟೋಟಲ್ ಆಗಿ ನೆಲ ಸಮ ಆಗ್ಬಿಟ್ಟಿದೆ.
ಏಳು ಮನೆ ಕೊಟ್ಟಿದ್ದಾರೆ.
ಆರು ನೆಲ ಸಮ ಕೊಟ್ಟಿದ್ದಾರೆ ಅವರು, ಒಂದು ಇದು
ದುಃಖ ಆಗ್ತಾ ಇದೆಯಲ್ಲ? ನೀ ಆಟ ಆಡುವ ಒಂದು, ಅದು ಒಂದು ಆಟ ಆಡ್ತಿದ್ರಿ, ಈಗೇನು ಇಲ್ಲ ಅಲ್ಲಿ ಈಗ.
ಭಾರಿ ದುಃಖ ಆಗ್ತಾ ಇದೆ ಅವನಿಗೆ ಪಾಪ. ಅವ್ನು ಊಟ ಮಾಡಿದ್ದಿಲ್ಲ, ನಾನೇ ತಗೊಂಡು ಕೂತ್ಕೊಂಡೆ. ಈ ವಿದ್ಯಾರ್ಥಿಗೆ ಮುಂದೆ ಏನೂ ಸವಲತ್ತಿದ್ರೆ ಸಹ ನಾನು ಅನ್ನ ತಿಂತಾ ಇದ್ದೇನೆ. ಅವ್ನಿಗೆ ಏನೂ ಆಗಲಿ, ಅವ್ನಿಗೆ ಬಟ್ಟೆ ಏನು, ನನ್ನ ನಂಬರ್ ಕೊಟ್ಟಿದ್ದೇನೆ ಅವನಿಗೆ. ಅವ್ರ ತಾಯಿನೂ ಇಲ್ಲೇ ಇದ್ದಾರೆ ಮತ್ತು ನಮ್ಮೆಲ್ಲ ಪಾಪ ಆತ್ಮೀಯರು ಇಲ್ಲೇ ಇದ್ದಾರೆ ಮತ್ತು ಟೀಚರ್ ಇದ್ದಾರೆ. ನಮ್ಮ ಈ ಶಾಲೆಯ ಟೀಚರ್ ಕೂಡ ಇದ್ದಾರೆ. ಗುರು.
ಇವನ್ಕಿಂತ ಇನ್ನೊಂದು ಹುಡುಗಿನ ಆಸ್ಪತ್ರೆಗೆ ನಿನ್ನೆ ಬಂದು ಅವ್ರ ಅಜ್ಜಿ ಮನೇಲಿದ್ದಾಳೆ ಆ ಹುಡುಗಿ.
ಹಾ ಹಾ
ಮತ್ತು ಅವಳಿಗೂ ಕೂಡ ಒಂದು ಒಳ್ಳೆಯ ಶಿಕ್ಷಣ ಎಲ್ಲಾದರೂ ಒಂದು ಒಳ್ಳೆಯ ಸ್ಕೂಲ್ ಇದ್ದರೆ ಉತ್ತಮ ಅಂತ ನನ್ನ ಅನಿಸಿಕೆ.
ಹಾ ಹಾ
ಅವ್ರಿಗೆ ಹೇಳ್ತಾ ಇದ್ದೀನಿ, ನೋಡಿ ಎಲ್ಲಾದರೂ ಮೊರಾರ್ಜಿ ಆಗಿರ್ಬೋದು ಅಥವಾ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಎಲ್ಲಾದರೂ ಇದ್ದರೆ ಅವರಿಗೊಂದು ಅನುಕೂಲ ಮಾಡಿಕೊಡಿ.
ಖಂಡಿತ ಖಂಡಿತ ಟೀಚರ್, ಒಂದು ಆಶೀರ್ವಾದ ಇರಲಿ ಟೀಚರ್.
ಹಾಂ, ಇರುತ್ತೆ.
ಹ್ಮ್.
ಅವರೀಗ ನಮ್ಮ ಅಧಿಕಾರಿಗಳ ಹತ್ರ ಮಾತಾಡಿ ಅವ್ರ ಮೇಲೆ ಬೇರೆ ಶಾಲೆಗೆ ಶಿಫ್ಟ್ ಮಾಡಿದೆ. ಅವರು ಇಲ್ಲಿ ಬರಲಿಕ್ಕೆ ಮನಸ್ಸಿಲ್ಲ ನಮಗೆ, ಮನೆ ಉಳ್ಕೊಳ್ಳಿಕ್ಕೆ ನೆಲ ತಂಪಾಗುತ್ತೆ ಅಂದರು, ಒಂಥರ ಶೀಟಿಲ್ಲ. ಅದಕ್ಕೆ ಬೇರೆ ಶಾಲೆಗೆ ಅವರನ್ನು ಈಗ ಒಂದು ಶಾಲೆಗೆ ಬೇರೆ ಶಾಲೆಗೆ ಕಳಿಸ್ತಾ ಇದ್ದೀವಿ.
ಹಾ.
ಹಾಜರು ಇಲ್ಲೇ ಕೊಟ್ಟುಕೊಂಡು ಬೇರೆ ಶಾಲೆಗೆ ಅವರನ್ನು ಶಿಫ್ಟ್ ಮಾಡ್ತಿದ್ವಿ. ಒಂದು ತಿಂಗಳ ನಂತರ ಇಲ್ಲಿ ಬರ್ತಾರಂತೆ. ಆಮೇಲೆ ಈಗ ಸದ್ಯಕ್ಕೆ ಅವರನ್ನು ಅಲ್ಲಿ ಕಳಿಸೋದು.
ಅವರು ನೀರಲ್ಲಿ ಬಿದ್ದವ್ರೆ.
ಅವರು ನೀರಲ್ಲಿ ಬಿದ್ದವರು,
ಹೌದಾ?
ಅವರು ನೀರಲ್ಲಿ ಬಿದ್ದಾರೆ.
ನೀರಲ್ಲಿ ಬಿದ್ದು, ಹಾಂ, ನೀರಲ್ಲಿ ಬಿದ್ದು ನೀರೆಲ್ಲ ಕುಡಿದು.
ಗಿಡದ ಸೈಡ್ ಸಿಕ್ಕಾಕೊಂಡವ್ರು ಇದ್ದಾರೆ ಮಕ್ಕಳು ಪಾಪ ಓಡ್ತಾ ಓಡ್ತಾ ಹೊಳೆ ಸೈಡಿಗೆ.
ಹಾಂ.
ಎಲ್ಲ ಎಲ್ಲ ಹೋಯ್ತು ನಿಂದು. ತಂದೆ ಪಾಪ ಡ್ರೈವರು, ತಾಯಿ ಕೂಲಿ ಕೆಲಸ ಮಾಡ್ತಾರೆ. ನಿನ್ನ ಮನೇನೇ ಹೋಯ್ತು ಇವತ್ತು. ಮುಂದೆ ಶಿಕ್ಷಣ ನಿನಗೆ ಬಿ ಅವರು ಹೇಳಿದ್ದಾರೆ, DDP ಅವರು ಹೇಳಿದ್ದಾರೆ, ನಿನ್ನ ಶಿಕ್ಷಣನ ದೇವರಾಜ ಅರಸ್ ಸ್ಕೂಲಲ್ಲಿ ಕೊಡ್ತಾರೆ ಅಂತ ಹೇಳಿ. ಮುಂದೆ ಏನಾಗಬೇಕಿತ್ತು? ಇಂಜಿನಿಯರ್ ಆಗಬೇಕಿತ್ತು. Okay, good. ಅಮ್ಮ, ನಾನು ಅವನಿಗೆ ಧೈರ್ಯ ಹೇಳಿದ್ದೇನೆ, ಹೆದರಬೇಡ ಮಗು, ನಿನ್ನ ಶಿಕ್ಷಣಕ್ಕೆ ಏನೋ ಖರ್ಚಾಗಲಿ, ನಿನ್ನ ಮುಂದೆ ನಿನಗೆ ವಿದ್ಯಾಭ್ಯಾಸಕ್ಕೆ ಏನೋ ಆದರೂ ಕೂಡ ನನ್ನ ಮುದ್ದಿನ ಮಕ್ಕಳಿದ್ದಾರೆ ಇಲ್ಲಿ.
ಕಾಡ ತುಂಬಿದ ಮನೆ ಮಕ್ಕಳು ಅಷ್ಟು ಮಕ್ಕಳು.
ಹೌದು, ಅವರು ಈ ವಿದ್ಯಾರ್ಥಿ ಮುಂದೆನೇ ಹೇಳ್ತಾ ಇದ್ದೇನೆ ನಾನು. ಯಾಕಂದ್ರೆ ಈ ಮನೆ ಕಳ್ಕೊಂಡಂಥ ವಿದ್ಯಾರ್ಥಿಗಳಿಗೆ ನಾನು ಯಾವುದೇ ರಾತ್ರಿ ಆಗಲಿ ಬೆಳಗ್ಗೆ ಆಗಲಿ ನಾನು ಅವ್ರ ನಂಬರ್ ಕೊಟ್ಟಿದ್ದೇನೆ. ನನ್ನ ಫ್ರೆಂಡ ಶಬೀರ್ ಅವರು ಇದ್ದಾರೆ. ನಾನು ಅವ್ನಿಗೆ ಯಾವುದೇ ಕೂಡ ಒಂದು ಹೆಲ್ಪ್ ಮಾಡಲಿಕ್ಕೂ ತಯಾರಾಗಿದ್ದೇನೆ.